Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to my new vlog. ರಿಟೈರ್ಮೆಂಟ್ನೆಲ್ಲ ಮುಗಿಸ್ಕೊಂಡು ಫಂಕ್ಷನ್ನ ಮನೆಗೆ ಬಂದಿದ್ದಾದಮೇಲೆ ಸೊ ಇವತ್ತು ಜೂನ್ ಫಸ್ಟು ಆ್ಯಕ್ಚುಲಿ ಅಪ್ಪಂದು ಬರ್ತ್ಡೇ. ಅವ್ರದ್ದು ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಅಪ್ಪ ಅಮ್ಮ ಇಬ್ಬರು ಓದಿಲ್ದಿರೋದ್ರಿಂದ ನೋಟ್ ಮಾಡಬೇಕು ಅನ್ನೋಷ್ಟು ಅವರಿಗೆ ನಾಲೆಡ್ಜ್ ಇರಲಿಲ್ಲ. ಹಾಗಾಗಿ ಸ್ಕೂಲಿಗೆ ಏನು ಕೊಟ್ಟಿದ್ರು ಆ ಡೇಟ್ ಮೇಲೇ ನಾವು ಸೆಲೆಬ್ರೇಟ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ ಪ್ರತಿ ವರ್ಷ. ಜೂನ್ ಫಸ್ಟು ಸಂಡೇ ಬಂದಿರೋದ್ರಿಂದ ಇವತ್ತಾಗಬೇಕಾದಂಥ ರಿಟೈರ್ಮೆಂಟು ನಿನ್ನೆನೆ ಮುಗಿಸಿದ್ರು. ಸೊ ಇವತ್ತಿಗೆ ಅಪ್ಪಾಜಿಗೆ ಅರವತ್ತು ವರ್ಷ ಕಂಪ್ಲೀಟ್ ಆಗಿದೆ. ಎವ್ರಿ ಇಯರ್ ನಾನಿಲ್ಲಿದ್ದರೆ ಕೇಕ್ ತೊಗೊಂಬರೋದು, ಕಟ್ ಮಾಡಿಸೋದು, ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಗಿಫ್ಟ್ ಕೊಡೋದು, ಈ ರೀತಿಯಲ್ಲಿ ಮಾಡ್ತಾ ಇದ್ದೆ. ಬರ್ತ್ಡೇ ಸೆಲೆಬ್ರೇಷನ್ಸು ಅಷ್ಟಾಗಿ ಅವರು ಇಷ್ಟಪಡೋದಿಲ್ಲ. ನಾನಿದ್ರೆ ನನ್ನ ಫೋರ್ಸ್ಗೋಸ್ಕರ ಒಪ್ಕೊಳ್ತಾರೆ, ಕೇಕ್ ಕಟ್ ಮಾಡ್ತಾರೆ ಅಷ್ಟೇ. ಸೊ ಜಾಸ್ತಿ ಏನು ಸೆಲೆಬ್ರೇಷನ್ ಅಂತ ಇರೋದಿಲ್ಲ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅಪ್ಪಾಜಿ ಬಗ್ಗೆ ಮಾತಾಡಿರುವಂಥ ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆನಲ್ಲಿ ಹಂಚ್ಕೊಳ್ತೀನಿ. ಹಾಗೆ ಇವತ್ತು ಒಂದು ಫಂಕ್ಷನ್ನು ಅಟೆಂಡ್ ಮಾಡೋದಿದೆ, ಅಲ್ಲಿಗೆ ಹೋಗಬೇಕು. ಸೊ ಅಲ್ಲಿ ಹೋಗಿ ಬಂದು ಸೆಲೆಬ್ರೇಷನ್ ಎಲ್ಲ ಯಾವ ಥರ ಇರುತ್ತೆ ಅಂತ ನೋಡಬೇಕು.
ನನ್ನ ಹೆಸರು ಮನೋಜ್ ಅಂತೇಳಿ. ನಾನು ಎಸ್ ಸಿ ಎಸ್ ಅವರ ಸ್ಟೂಡೆಂಟು ಮತ್ತು ಅವ್ರ ತಮ್ಮನ ಮಗನೂ ಕೂಡ. ನಂಗೆ ದೊಡ್ಡಪ್ಪನೇ ಆಗಬೇಕು. ಎರಡು ಸಾವಿರದ ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು ನಾನು ಗೌರ್ಮೆಂಟ್ ಹೈಸ್ಕೂಲ್ ಚಿಕ್ಕನಾಯಕನಹಳ್ಳಿಲಿ ಓದಿದ್ದು. ಅಲ್ಲಿ ನಮಗೆ ನಮ್ಮ ದೊಡ್ಡಪ್ಪನೇ ಆದ ಎಸ್ ಸಿ ಎಸ್ ರವರು ಚಂದ್ರಶೇಖರ್ ಅವರು ನನಗೆ ಸೈನ್ಸ್ ಟೀಚರ್ ಆಗಿದ್ದರು. ಅವರು ಬಯಾಲಜಿ ಮತ್ತು ಕೆಮಿಸ್ಟ್ರಿ ನಮಗೆ ತಗೊಳೋರು. ಎಲ್ಲರಿಗೂ ಕರಿತಿದ್ದು ಹುಡುಗರೆಲ್ಲ S C S S C S ಅಂತ ಕರೆಯೋರು. ಮತ್ತು ಅವ್ರನ್ನ ಟೀಚರ್ನ ತುಂಬ ಇಷ್ಟಪಡೋರು. ಅವರು ಕ್ಲಾಸಿಗೆ ಬಂದ್ರಂತೂ ನಮಗೆ ಟೆಕ್ಸ್ಟ್ ಬುಕ್ಕಲ್ಲೇ ಒಂದು ಪೇಜಲ್ಲಿ ಹತ್ತರಿಂದ ಹದಿನೈದು ಕ್ವಶನ್ ಬರ್ಸೋರು, ಅಲ್ಲೇ ಅದಕ್ಕೆ ಆನ್ಸರು ಮಾರ್ಕ್ ಮಾಡ್ಸೋರು. ಹೆಚ್ಚು ಕಮ್ಮಿ ಟೀಚರ್ಸ್ಗಳಲ್ಲೆಲ್ಲ ಅವರೇ ಅನಿಸುತ್ತೆ ಫುಲ್ಲಾಗಿ ಕಂಪ್ಲೀಟಾಗಿ ಪೋರ್ಷನ್ ಕಂಪ್ಲೀಟ್ ಮಾಡ್ತಾಯಿದ್ರು. ಮತ್ತು ಹುಡುಗರಿಗೆ ಓದೋಕ್ಕೆ ಒಂದು ಇಷ್ಟ ಬರೋ ಥರ ಮಾಡ್ತಾಯಿದ್ರು. ಎಲ್ಲ ಅಲ್ಲೇ ಹುಡುಗ್ರನ್ನ ಮಾತಾಡ್ಸ್ಕೊಂಡು ಪಾಠ ಮಾಡೋದು, ಈಸಿಯಾಗಿ ತಮಾಷೆ ಮಾಡೋದು, ಇದೆಲ್ಲ ಚೆನ್ನಾಗಿತ್ತು. ಹದಿನೈದರಲ್ಲಿ ನಮ್ದು ಎಸ್ ಎಲ್ ಸಿ ಕಂಪ್ಲೀಟ್ ಆಗಿತ್ತು. ಹೆಚ್ಚು ಕಮ್ಮಿ ಅವರು ಚೆನ್ನಾಗಿ ಪಾಠ ಮಾಡೋದಕ್ಕೆ ಹುಡುಗರಿಗೆಲ್ಲ ಒಂದು ಒಂದು ಸ್ವಲ್ಪ ಆತ್ಮೀಯ ಆತ್ಮೀಯವಾಗಿರೋದಕ್ಕೆ ಒಳ್ಳೆ ಟೀಚರು. ಎಸ್ ಸಿ ಎಸ್ ಬಂದರೆ ಹುಡುಗರು ಒಂದು ಸ್ವಲ್ಪ ಖುಷಿ ಪಡೋರು. ಅದು ಅಲ್ದಲೆ ಬೆಳಗ್ಗೆ ಮತ್ತು ಸಂಜೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಹಿಂಗೆಲ್ಲ ಸ್ಪೆಷಲ್ ಕ್ಲಾಸ್ಗಳನ್ನೆಲ್ಲ ತಗೊಂಡು ಅವ್ರದ್ದೇನು ಪೋರ್ಷನ್ ಇರುತ್ತೆ ಕಂಪ್ಲೀಟಾಗಿ ಮುಗಿಸ್ಕೊಡೋರು. ಮತ್ತು ಹಂಗೆ ಅವರು ಬಾಲ್ ಬ್ಯಾಡ್ಮಿಂಟನು ಎಲ್ಲ ಆಡೋದಕ್ಕೆ ಹುಡುಗರ ಜೊತೆಲಿ ಬಂದು ಸೇರ್ಕೊಂಡು ಆಡೋರು. ಆಟನೂ ಆಡೋರು, ಚೆನ್ನಾಗಿ ಪಾಠನೂ ಮಾಡೋರು. ಹಂಗಾಗಿ ಇವತ್ತುವರೆಗೂ ಈಗೇನು ಹುಡುಗರೆಲ್ಲ ಅಲ್ಲೇ ಕೆಲ್ಸಕ್ಕೆ ಹೋಗಿದ್ದಾರೆ, ಅವರು S C S S C S ಅಂತೇಳಿ ಚೆನ್ನಾಗಿ ಇಷ್ಟಪಡ್ತಾರೆ. ಮತ್ತು ಊರಿಗೆ ಬಂದಾಗೆಲ್ಲ ಅವ್ರನ್ನ ಭೇಟಿಯಾಗಿ ಹೋಗ್ತಾರೆ. ಹುಡುಗರು ಭೇಟಿಯಾಗಿ ಬಂದವ್ರಿಗೆಲ್ಲ ಸೀಬೆಹಣ್ಣು, ಹಳಸಿನಹಣ್ಣು ಇವೆಲ್ಲ ಕಂಪಲ್ಸರಿಯಾಗಿ ಅವರೇ ಕಿತ್ತಿರ್ತಾರೆ. ಮತ್ತೆ ನಾನು ಸ್ಟೂಡೆಂಟಿಂದ ಇಲ್ಲಿ ಮನೆಗೆ ಬಂದಾಗ್ಲೂ ಅಷ್ಟೇ, ಪ್ರತಿಯೊಂದಕ್ಕೂ ಆ, ಬರಯ್ಯ ಹಳಸಿನಹಣ್ಣು ಕೀಳೋಣ, ಬರಯ್ಯ ಸೀಬೆಹಣ್ಣು ಕೀಳೋಣ ಅಂತೇಳಿ ಜೊತೆಲಿ ಕರ್ಕೊಂಡು ಹೋಗ್ತಾರೆ. ಮತ್ತೆ ತೋಟದಲ್ಲಿರೋ ಹಣ್ಣುಗಳಂತೂ ಇಂಥವ್ರಿಗೆ ಕೊಟ್ಟಿಲ್ಲ ಅನ್ನಂಗಿಲ್ಲ. ಎಲ್ಲ ಮೇಷ್ಟ್ರು ಮೇಡಮ್ಗಳಿಗೆ, ಆಲ್ಮೋಸ್ಟ್ ಬಂದಿರೋ ಸ್ಟೂಡೆಂಟ್ಸ್ಗಳಿಗೆಲ್ಲ ಅವರೇ ಸ್ವತಃ ಕುಯ್ದು ತೊಳೆ ಬಿಡ್ಸಾಕ್ತಾರೆ. ಹ್ಮ್
ಈಗ ನೀನು ಮನೆಯಲ್ಲಿ ದೊಡ್ಡಪ್ಪ ಆಗು ನೋಡಿದ್ಯಾ, ಸ್ಕೂಲಲ್ಲಿ ಟೀಚರ್ ಆಗು ನೋಡಿದ್ಯಾ?
ಹ್ಮ್ ಹ್ಮ್
ಮನೆಯಲ್ಲಿರೋದಕ್ಕೂ ಸ್ಕೂಲಲ್ಲಿರೋದಕ್ಕೂ ಏನಾದರೂ ಡಿಫ್ರೆನ್ಸ್ ಗೊತ್ತಾಗ್ತಾ ಇತ್ತಾ ನಿನಗೆ?
ಮನೇಲಿ ಒಂದ್ ಸ್ವಲ್ಪ ಆತ್ಮೀಯವಾಗಿರೋರು. ಸ್ಕೂಲಲ್ಲಿ ಹುಡುಗ್ರ ಜೊತೆ ಕಾಮನ್ ಆಗಿ ಒಂದು ಸ್ಟೂಡೆಂಟ್ ತರಾನೇ ಟ್ರೀಟ್ ಮಾಡೋರು. ನಾವು ಅಷ್ಟೇ ಸರ್ ಅಂತ ಅದೇನು ಸ್ಕೂಲ್ಗೆ ಹೋದಾಗ ಮರ್ಯಾದೆ ಕೊಡಬೇಕು, ಸರ್ ಅಂತಾನೆ ಕರಿತಿದ್ವು. ಮತ್ತೆ ಅವರು ಪಾಠ ಮಾಡ್ಬೇಕಾದ್ರೆ ಮಾತ್ರ ಅವರು ಒಬ್ರು ಸ್ಲೋ ಲರ್ನರು, ಒಬ್ರು ಫಾಸ್ಟಾಗಿ ಲರ್ನರು, ಇಬ್ರಿಗೂ ಅರ್ಥ ಆಗೋ ಥರ ಬಿಡಿಸಿ ಬಿಡಿಸಿ ಪಾಠ ನೀಟಾಗಿ ಹೇಳ್ಕೊಡೋರು. ಮತ್ತೆ ಮನೇಲಿದ್ದಾಗ ಒಂಥರ ಹೆಂಗೆ ಅಂದ್ರೆ ಫುಲ್ ಫ್ರೆಂಡ್ಲಿ ಆಗಿ ಆ, ತೋಟದ ವರ್ಕು ಏನಾದ್ರು ಇದ್ರೆ ವಿಚಾರಗಳನ್ನು ಮಾತಾಡೋರು. ಹಿಂಗೆ ಏನಾರು ಹಳಸಿನಹಣ್ಣು ಮಾವಿನ ಹಣ್ಣು ಹಿಂಗೆ ಏನಾರು ಕೇಳ್ಬೇಕಾದ್ರೆ ಕರೆಯೋರು. ಹಿಂಗೆ ಎಲ್ಲ ತೋಟದ ಕೆಲಸನೂ ಮಾಡ್ತಾರೆ ಮ- ಬಂದಾಗ ಊರಿಗೆ. ಇನ್ನ ಅವ್ರಿಗೆ ಓದೋ ಅಭ್ಯಾಸನೂ ಚೆನ್ನಾಗೈತೆ. ಕೆಲವು ಬುಕ್ಗಳ್ನು ಬರ್ದಿದ್ದಾರೆ ಸುತ್ತು ಕಣಿವೆ ಬಗ್ಗೆ ಎಲ್ಲ. ಹ್ಮ್, ಹಿಂಗೆ ವಿಚಾರಗಳು ಚೆನ್ನಾಗಿ ತಿಳ್ಕೊಂತಾರೆ. ಆಮೇಲೆ ಚೆನ್ನಾಗಿ ಓದ್ಕೊಂಡು ಪ್ರಿಪೇರ್ ಆಗಿರ್ತಾರೆ, ಬುಕ್ಗಳನ್ನೆಲ್ಲ ನೀಟಾಗಿ ಓದಿರ್ತಾರೆ. ಅದೇ ತರ ನಾಲೆಡ್ಜ್ಫುಲ್ ಆಗಿ ಸ್ಟೂಡೆಂಟ್ಸ್ಗಳಿಗೂ ಹೇಳೋದ್ರಿಂದ, ಈಸಿ ವೇನಲ್ಲಿ ಹೇಳ್ಕೊಡೋದ್ರಿಂದ ಸ್ಟೂಡೆಂಟ್ಸ್ಗಳು ಅರ್ಥ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ. ಮತ್ತೆ ಅವ್ರನ್ನ ನೆಚ್ಚಿನ ಶಿಕ್ಷಕರಾಗೂ ನೋಡೋಕೆ ಇಷ್ಟಪಡ್ತಾರೆ ಹುಡುಗರು.
ಹ್ಮ್.
ಈಗ ನಮ್ಮ ದೊಡ್ಡಪ್ಪಾರ್ದು ಎಸ್ ಎಸ್ ಅವ್ರದ್ದು ನಾಳೆ ರಿಟೈರ್ಮೆಂಟ್ ರಿಟೈರ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ನಾಳೆ ರಿಟೈರ್ಮೆಂಟ್ ಆದ್ರೆ ಹುಡುಗರೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಾರೆ ಆ ಸ್ಕೂಲ್ನವರೆಲ್ಲ. ನಮಗೂ ಅಷ್ಟೇ, ಇಷ್ಟು ಬೇಗ ಮುಗೀತಲ್ಲ, ಆ, ನಮಗೆ ಕ್ವಾಲಿಟಿ ಎಜುಕೇಶನ್ ಸಿಕ್ಕೈತೆ ಅವಾಗ, ಹಂಗೆ ಇನ್ನು ಈ ಹುಡುಗರು ಸಿಗೋದು ಅದೇನು ಮಾಡೋಕ್ಕಾಗಲ್ಲ. ಏಜ್ ಆದಾಗ ರಿಟೈರ್ಮೆಂಟ್ ಟೈಮಲ್ಲಿ ಆಗ್ಬೇಕಾಗುತ್ತೆ. ಆ, ಈ ಒಟ್ಟಿನಲ್ಲಿ ಈಗ ಅವ್ರೇನು ಸೇವೆ ಮಾಡಿದ್ದಾರೆ ಶಿಕ್ಷಣ ಇಲಾಖೆಯಲ್ಲಿ, ಅದರಿಂದ ನೂರಾರು ವಿದ್ಯಾರ್ಥಿಗಳಿಗಂತೂ ಒಳ್ಳೇದಾಗಿರೋದಂತೂ ನಿಜ. ಮತ್ತೆ ಎಷ್ಟೋ ಜನ ಇವತ್ತಿಗೂ ನೆನೆಸ್ತಾರೆ, ಏ ನಿಮ್ ದೊಡ್ಡಪ್ಪ ಎಸ್ ಸಿ ಎಸ್, ಏ ಚೆನ್ನಾಗಿ ಪಾಠ ಮಾಡೋರ್ ಕಣ, ಅದಕ್ಕೆ ಪಾಸ್ ಆಗಿದ್ದು ಅಂತಾನು ಎಷ್ಟೋ ಜನನು ಹೇಳ್ತಾರೆ. ಅದೊಂದು ನಮ್ಗೆ ಖುಷಿ ವಿಚಾರ.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ತರ್ಟಿ ಫಸ್ಟ್ ಮೇ, ನಮ್ಮ ಮಾವ ಅವರ ರಿಟೈರ್ಮೆಂಟ್ ಡೇ. ಅನ್ಫಾರ್ಚುನೇಟ್ಲಿ ನಾನು ಸ್ವೀಡನಲ್ಲಿ ಇರೋದ್ರಿಂದ ರಿಟೈರ್ಮೆಂಟ್ ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಬಟ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ನನಗೆ ಅರ್ಹತೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಆ, ಯಾಕಂದರೆ ಅವರ ಮಗಳನ್ನ ನಾನು ಮದುವೆ ಆಗಿದ್ದೇ ನಾನು ಪುಣ್ಯ ಅನ್ಕೋಬೇಕು. ಆ, ಯಾಕಂದ್ರೆ ಅವರ ತಂದೆಯಂತೆ ಮಗಳಿಗೂ ಗುಣಗಳು ಆ, ಅದೇ ಥರ ಬಂದಿದೆ. ಸೊ ಅವ್ರ ಜೊತೆ ನಾನು ಟ್ರಾವೆಲ್ ಮಾಡಿದಾಗ ಅವ್ರ ತಂದೆ ಬಗ್ಗೆ ಲೈಕ್ ತಿಳ್ಕೊಳ್ಳೋದು, ಆ, ಅವ್ರ ಬಗ್ಗೆ ಆ, ಹೀಗಿರ್ತಾರ, ಇಷ್ಟು ಸಿಂಪಲ್ ಆಗಿರ್ತಾರ, ಅವರ ವ್ಯಕ್ತಿತ್ವ ಹೇಗೆ ಎಲ್ಲ ಆ, ಅವ್ರ ಕಡೆಯಿಂದ ನನಗೂ ಅಬ್ಸರ್ವ್ ಆಯಿತು. ಸೊ ಸೊ ನಮ್ಮ ಮದುವೆ ಆದಾಗ ಪ್ಯಾಂಡಮಿಕ್ ಟೈಮು. ಆಗ ಆ, ಆ ಪ್ಯಾಂಡಮಿಕ್ ಟೈಮಲ್ಲಿ ಆಚೆ ಕಡೆ ಹೋಗೋದೇ ರಿಸ್ಕ್. ಅಂಥ ಟೈಮಲ್ಲಿ ಸ್ಟೂಡೆಂಟ್ಸ್ಗೆ ಅವ್ರ ಮನೆಗೆ ಹೋಗಿ ವಿದ್ಯಾಬೋಧನೆ ಮಾಡಿ, ಡೆಡಿಕೇಟೆಡ್ ಆಗಿ ಆ ಟೈಮಲ್ಲಿ ಕೂಡ ಅವರು ಆ್ಯಸ್ ಎ ಟೀಚರ್ ಆಗಿ ಆ, ಅವರ ಕರ್ತವ್ಯ ಮಾಡಿದ್ದಾರೆ. ಸೊ ಅವ್ರ ವರ್ಕ್ ಬಗ್ಗೆ ಹೇಳಬೇಕಂದ್ರೆ ಅವ್ರು ತುಂಬ ಡೆಡಿಕೇಟೆಡ್ ಆಗಿ ಮಾಡ್ತಾರೆ. ಓವರ್ ಆಲ್ ಅವರು ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ನ ಲೈಕ್ ಅದು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ತುಂಬ ಹಾನೆಸ್ಟ್ ಆಗಿ, ರೆಸ್ಪಾನ್ಸಿಬಲ್ ಆಗಿ, ಎವ್ರಿ ರುಪಿ ಆ ಸ್ಕೂಲ್ಗೆ, ಆ ಮಕ್ಕಳಿಗೆ ತಲುಪೋಂಗೆ ಅವರು ಮೇಕ್ ಶೂರ್ ಮಾಡ್ಕೊತಾರೆ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. As a government head master ಆಗಿ ಅವರು ಅಷ್ಟು ಡೆಡಿಕೇಟೆಡ್ ಆಗಿ ವರ್ಕ್ ಮಾಡೋದು ನಾನು ನೋಡಿದ್ದೀನಿ. ಸೊ ಅವರ ಜೀವನ ಕೂಡ ತುಂಬ ಸರಳತೆಯಿಂದ ಕೂಡಿರುತ್ತೆ, ತುಂಬ ಸಿಂಪಲ್ ವ್ಯಾಲ್ಯೂಸಿಂದ ಕೂಡಿರೋ ಜೀವನ. ಸೊ ಆಬ್ವಿಯಸ್ಲಿ ಅವರ ಮಾರ್ಗದರ್ಶನ ನಮಗೆ ಆಗಲಿ, ನಮ್ಮ ಮಕ್ಕಳಿಗಾಗಲಿ ಬೇಕಾಗುತ್ತೆ. ಸೊ ರಿಟೈರ್ಮೆಂಟ್ ಅನ್ನೋದು it's like mixed feeling. It's like ಒಂದು ಕಡೆ ಖುಷಿನೂ ಇರುತ್ತೆ, ಒಂದು ಕಡೆ ಬೇಜಾರಾಗುತ್ತೆ. ಸೊ ಅವ್ರಿಗೆ ಮೂವತ್ತೊಂದು ವರ್ಷ ಸರ್ವಿಸ್ ಮಾಡಿದ್ದಾರೆ. ಎವ್ರಿ ಡೇ ಸ್ಕೂಲ್ ಮಕ್ಕಳ ಜೊತೆ ಇಂಟ್ರಾಕ್ಟ್ ಆಗಿ, ಸೊ ಅವ್ರ ಜೀವನ ಎಲ್ಲ ಈ ತರ್ಟಿ ಒನ್ ಇಯರ್ಸ್ ಅವ್ರ ಜೊತೆನೇ ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಬಟ್ ಸ್ಟಿಲ್ ಲೈಕ್ ವಿಶ್ರಾಂತಿ ಅನ್ನೋದು ಬೇಕೇ ಬೇಕು as a human being. So ಅವರ ಈ ರಿಟೈರ್ಮೆಂಟ್ ಲೈಫ್ ತುಂಬ ಹ್ಯಾಪಿಯಾಗಿರಬೇಕು. ಪ್ಲಸ್ ಅವ್ರ ಮೊಮ್ಮಕ್ಕಳ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಪ್ಲಸ್ ಮೇನ್ ಅವ್ರಿಗೆ ಇಷ್ಟವಾಗಿರೋ ತೋಟ. ಸೊ ಅವರು ನೇಚರ್ ತುಂಬ ಇಷ್ಟಪಡ್ತಾರೆ. He's a big lover of nature. So he ಅವರು ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಲಿ ಈ ರಿಟೈರ್ಮೆಂಟ್ ಲೈಫ್ನ, ತುಂಬ ಫ್ರೂಟ್ಫುಲ್ ಆಗಿ ಆ, ಆ, ಸಾಗಿಸ್ಲಿ, ಜೊತೆಗೆ ನಮ್ಮನ್ನು ಗೈಡ್ ಮಾಡಲಿ, ನಮ್ಮ ಮಕ್ಕಳಿಗೂ ಆಶೀರ್ವಾದ ಅವ್ರದ್ದು ಸದಾ ಇರಲಿ ಅಂತ ಹೇಳ್ತಾ, happy retirement. So we are all proud of you. Thank you.
ಇವತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೆಲವೊಂದಷ್ಟು ಶಿಕ್ಷಕರು ಮನೆಗೆ ಬಂದು ಅಪ್ಪಾಜಿಗೆ ಸನ್ಮಾನ ಮಾಡಿ ಅಪ್ಪಾಜಿ ಅಮ್ಮನ್ನ ಗೌರವಿಸಿದ್ರು. ಸೊ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾನು ಹೇಳಿದಂಥ ಫಂಕ್ಷನಿಗೆ ಹೋದ್ವಿ. ಅಲ್ಲೂ ಕೂಡ ಅಪ್ಪಾಜಿಯ ರಿಟೈರ್ಮೆಂಟ್ ಮತ್ತು ಬರ್ತ್ಡೇಯನ್ನು ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ರು. ಯಾಕೆ ಅಂದರೆ ಅದು ಫ್ಯಾಮಿಲಿ ಫಂಕ್ಷನ್ ಆಗಿತ್ತು. ಸೊ ಎಲ್ಲ ರಿಲೇಟಿವ್ಸು, ಫ್ಯಾಮಿಲಿ ಮೆಂಬರ್ಸು ಒಟ್ಟಿಗೆ ಸೇರಿದ್ವಿ ಅಂತ ಹೇಳಿ ಅಪ್ಪಾಜಿಗೆ ತಂಗಿನೇ ಆಗಬೇಕು. ಅಪ್ಪಾಜಿಗೆ ಅವರಂದರೆ ತುಂಬಾ ಪ್ರೀತಿ, ತುಂಬಾ ಗೌರವ. ಹಾಗಾಗಿ ಅವರು ಬರ್ತಾರೆ ಅಂತ ಕನ್ಫರ್ಮ್ ಮಾಡಿಕೊಂಡು ಎಲ್ಲ ಅರೇಂಜ್ಮೆಂಟನ್ನು ಮಾಡ್ಕೊಂಡಿದ್ರು. ಅಪ್ಪಾಜಿ ಬಂದಿದ ತಕ್ಷಣವೇ ಕೇಕ್ ತಗೊಂಬಂದು ಅವರಿಗೆ ಸನ್ಮಾನ ಮಾಡಿ, ಕಟ್ ಮಾಡಿಸಿ, ಸಂಬಂಧಿಕರಾಗಿರ್ಬೋದು, ಅಣ್ಣ ತಮ್ಮದಿರಾಗಿರ್ಬೋದು, ತುಂಬಾ ಖುಷಿಪಟ್ಟು ಅಪ್ಪಾಜಿಯನ್ನು ಗೌರವಿಸಿದ್ರು. ನನಗೂ ಅಷ್ಟೇ ತುಂಬ ಖುಷಿ ಆಯಿತು. ಅಪ್ಪಾಜಿಗೆ ಇದೆಲ್ಲ ಇಷ್ಟ ಆಗಲ್ಲ, ಬಟ್ ಅವರು ಕೆಲವೊಂದೊಂದ್ಸತಿ ಪ್ರೀತಿಗೆ ಮಣಿಲೇಬೇಕಾಗತ್ತೆ. ಇಷ್ಟ ಇಲ್ಲ ಅಂದ್ರೂ ಕಷ್ಟಪಟ್ಟಾದ್ರೂ ಕೆಲವೊಂದನ್ನು ನಾವು ಅಳವಡಿಸ್ಕೊಳ್ಬೇಕಾಗತ್ತೆ. ಸೊ ಅದರಲ್ಲಿ ಇದು ಒಂದು ಕಾರ್ಯಕ್ರಮ ಅಂತಲೇ ಹೇಳಬಹುದು. ನೋಡಿ, ಎಷ್ಟೊಂದು ಜನ ಪ್ರೀತಿಯಿಂದ ಅಪ್ಪಾಜಿಗೆ ವಿಶ್ ಮಾಡಿ ಕಾಯ್ತಾ ಇದ್ರು ಅವ್ರು ಬರೋದನ್ನೇ. ಲೇಟ್ ಆದರೂ ಪರವಾಗಿಲ್ಲ, ನಾವು ಇದ್ಬಿಟ್ಟು ಮುಗಿಸ್ಕೊಂಡೇ ಹೋಗ್ತೀವಿ ಅಂತ. ಸೊ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಈ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮಪ್ಪನ ತಂಗಿ ಅಂತ ಹೇಳಿದ್ನಲ್ಲ, ಅದು ಇವರೇನೆ, ಪುಷ್ಪ ಅಂತ, ಚಿಕ್ಕಬಿದ್ರೆನಲ್ಲಿ ಇರ್ತಾರೆ. ಅಪ್ಪಾಜಿ ಅಂತೂ ಇವ್ರ ಮನೆ ಫಂಕ್ಷನ್ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಯಾವುದಕ್ಕೆ ಇನ್ವೈಟ್ ಮಾಡಿದ್ರು ಮಿಸ್ ಮಾಡ್ದಲೇ ಅಟೆಂಡ್ ಮಾಡ್ತಾರೆ. ಅಷ್ಟು ಪ್ರೀತಿ ಅವ್ರಿಗೆ. ಇನ್ನು ಎಲ್ಲರೂ ಸೇರಿಕೊಂಡು ಗಿಫ್ಟ್ ತೊಗೊಂಬಂದಿದ್ರು, ಆ ಗಿಫ್ಟನ್ನು ಕೊಟ್ಟರು ಅಪ್ಪಾಜಿಗೆ. ನಿನ್ನೆಯಿಂದ ಅಂತೂ ಗಿಫ್ಟ್ ಇಸ್ಕೊಂಡು ಇಸ್ಕೊಂಡು ಮನೆ ತುಂಬ ಗಿಫ್ಟ್ಗಳೇ ಆಗ್ಬಿಟ್ಟಿದ್ದಾವೆ. ಸೊ ಇವರೆಲ್ಲರೂ ಅಪ್ಪಾಜಿಯ ತಮ್ಮಂದಿರು, ಅಂದರೆ ಕಸಿನ್ಸು. ಸೊ ಎಲ್ಲರೂ ಸೇರಿಕೊಂಡು ಈ ಒಂದು ದಿನನ ತುಂಬ ಮೆಮೊರಬಲ್ ಆಗಿ ಮಾಡಿದ್ರು. ಆ ಗಿಫ್ಟಲ್ಲಿ ಏನಿತ್ತು ಅಂದರೆ ನೋಡಿ, ಈ ಥರ ಕ್ರಿಸ್ಟಲಲ್ಲಿ ಮಾಡಿರೋ ಅಂಥ ಬುದ್ಧನ ಒಂದು ಫೋಟೋವನ್ನು ಕೊಟ್ಟಿದ್ರು. ತುಂಬಾನೇ ಇಷ್ಟ ಆಯಿತು. ನಮ್ಮ ಅಪ್ಪಾಜಿ ಥರನೇ ಶಾಂತ ಮೂರ್ತಿಯಾಗಿ ಕೂತಿರೋಂಥ ಬುದ್ಧನ ಕೊಟ್ಟಿದ್ದಾರೆ. It's very beautiful. Birthday celebration ಅಂದರೆ ಫಸ್ಟಿಂದಾನು ನಾವು ಚಿಕ್ಕವರಾಗಿದ್ದಾನು ಕೇಕ್ ತೊಗೊಂಬಂದು ಕಟ್ ಮಾಡಿಸಿ ಫ್ರೆಂಡ್ಸ್ನೆಲ್ಲ ಕರೆದು ಕೇಕ್ ಕೊಡೋ ಅಂಥ ರೂಢಿ ಏನಿರಲಿಲ್ಲ. ಹೊಸ ಬಟ್ಟೆ ಕೊಡಿಸೋರು, ಚಾಕ್ಲೇಟ್ ಕೊಡಿಸೋರು, ಫ್ರೆಂಡ್ಸ್ಗಳಿಗೆಲ್ಲ ಹೋಗಿ ಸ್ಕೂಲಲ್ಲೇ ಕೊಟ್ಬಿಟ್ಟು ಬರ್ತಾಯಿದ್ವಿ. ಇನ್ನು ಕಾಲೇಜ್ ಡೇಸಲ್ಲಿ ಫ್ರೆಂಡ್ಸ್ ಎಲ್ಲ ಕೇಕ್ ತಂದು ಕಟ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದಾಗ್ಲೇ ನಾನು ಫಸ್ಟ್ ಕೇಕನ್ನು ಕಟ್ ಮಾಡಿದ್ದು, ನನ್ನ ತಮ್ಮನೂ ಅಷ್ಟೇ. ಅದಾದಮೇಲೆ ಇವ್ರಿಗೂ ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗಲೇ ನನಗೆ ಗೊತ್ತಾಗಿದ್ದು ಜೂನ್ ಫಸ್ಟು ನಮ್ಮ ಅಪ್ಪನ ಬರ್ಡೇ ಅಂತ. ಫಸ್ಟ್ ಟೈಮು ನಾನು ಅವ್ರಿಗೆ ಸ್ಕೂಲಿಗೆ ಫಸ್ಟ್ ಡೇ ಹೋದಾಗ ಬೇಗ ಬಿಟ್ಟಿದ್ರು ಅಂತ ಹೇಳಿ ಒಂದು ಗಿಫ್ಟ್ ತೊಗೊಂಬಂದು ಕೊಟ್ಟಿದ್ದೆ. ಅದನ್ನು ನೋಡಿ ಅವ್ರು ಎಷ್ಟು ಖುಷಿ ಪಟ್ಟಿದ್ರು ಅಂದರೆ, ನನ್ನ ಲೈಫಲ್ಲಿ ಇದೆ ನನ್ನ ಫಸ್ಟ್ ಗಿಫ್ಟು ಅಂತ ಹೇಳಿದರು. ಅದು ನನಗೆ ಎಮೋಷನಲಿ ಟಚ್ ಆಯಿತು. ಇಷ್ಟು ವರ್ಷದಲ್ಲಿ ನಮ್ಮ ಅಪ್ಪನಿಗೆ ಬರ್ತಡೇ ಅಂತ ವಿಶ್ ಮಾಡೋರು ಕೂಡ ಯಾರೂ ಇರಲಿಲ್ಲ, ಇನ್ನು ಗಿಫ್ಟ್ ಯಾರು ಕೊಡ್ತಾರೆ ಅಂತ. ಅವತ್ತಿಂದ ಪ್ರತಿ ವರ್ಷ ನಾನು ಇಲ್ಲಿದ್ದರೆ ಕೇಕ್ ತೊಗೊಂಬಂದು ಕಟ್ ಮಾಡಿಸೋದಾಗಿರ್ಬೋದು, ಅಥವಾ ಎವ್ರಿ ಇಯರ್ ಒಂದು ಶರ್ಟ್ ಆಗಿರ್ಬೋದು, ಒಂದು ಗಿಫ್ಟ್ ಆಗಿರ್ಬೋದು, ಏನಾದ್ರೂ ಅವ್ರ ಬರ್ಡೇ ದಿನ ನಾನು ಗಿಫ್ಟ್ ಮಾಡೋದನ್ನ ರೂಢಿ ಮಾಡ್ಕೊಳ್ತಾ ಬಂದಿದ್ದೀನಿ. ನನ್ನಿಂದ ಅವರು ಖುಷಿಯಾಗಿರಬೇಕು ಇವತ್ತು ಅನ್ನೋದು. ಸೊ ಇವತ್ತೂ ಅದೇ ರೀತಿಯಲ್ಲಿ ಕೇಕ್ ತೊಗೊಂಬಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಯಾವುದೋ ಮದುವೆ ಇದೆ ಅಂತ ಹೇಳಿ ಊರಿಗೆ ಹೋಗಿದ್ದಾರೆ, ಹೋಗಲೇಬೇಕಾಗಿತ್ತು, ಕ್ಲೋಸ್ ರಿಲೇಟಿವ್ದೇ ಮದುವೆ ಇರೋದು. ಸೊ ನನ್ನ ತಮ್ಮನೂ ಕೋರ್ಟ್ ಕೆಲಸದ ಮೇಲೆ ಆಚೆ ಹೋಗಿದ್ದಾನೆ. ಅವನು ಬಂದಾದಮೇಲೆ ಸೆಲೆಬ್ರೇಷನ್ ಮಾಡಬೇಕು ಅಟ್ಲೀಸ್ಟ್ ಚಿಕ್ಕದಾಗಾದ್ರೂ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೆ ಹೆಂಗಾಗತ್ತೆ ಅಂತ. ಈವ್ನಿಂಗ್ ಕಾಲ್ ಮಾಡಿ ನನ್ನ ತಮ್ಮನ ಕೇಳಿದೆ ಬರ್ತಾ ಇದೆಯಾ ಅಂತ. ಬರೋದಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂದ. ಸೊ ನಾನೇ ಹೋಗಿ ಚಾಕ್ಲೇಟ್ ಕೇಕ್ ತೊಗೊಂಬಂದೆ. ಚಿಕ್ಕ ಮಕ್ಕಳನ್ನೆಲ್ಲ ಸೇರಿಕೊಂಡು ಈಗ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ದೊಡ್ಡೋರನ್ನ ಎಲ್ಲ ಕರೆದು ಮಾಡೋದೆಲ್ಲ ಅಪ್ಪಾಜಿಗೆ ಇಷ್ಟ ಆಗಲ್ಲ. ಸೊ ನನಗೆ ಗೊತ್ತಿದ್ರಿಂದ ಬರೀ ನಮ್ಮ ಬೀದಿಯಲ್ಲಿರುವಂಥ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರೆದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನನ್ನ ಮಗಳಿಗೆ ಫಸ್ಟಿಂದನೂ ಸೆಲೆಬ್ರೇಷನ್ ಅಂದರೆ ತುಂಬ ಇಷ್ಟ. ಸೊ ಯಾರದೇ ಬರ್ಡೇ ಆಗಿದ್ರೂ ಕೇಕ್ ಕಟ್ ಮಾಡೋಳು ಮಾತ್ರ ಅವಳಾಗಿರಬೇಕು ಅಂತ ಇಷ್ಟಪಡ್ತಾಳೆ. ಲಾಸ್ಟ್ ಫಂಕ್ಷನಲ್ಲೂ ನೋಡಿದ್ದೀರಾ, ಅಪ್ಪ ಕೇಕ್ ಕಟ್ ಮಾಡಬೇಕಾದ್ರೆ ಇವಳೇ ಜೊತೆನಲ್ಲಿ ಇದ್ದಿದ್ದು. ಸೊ ಮನೆಯಲ್ಲಿ ಕೇಕ್ ಕಟ್ ಮಾಡಬೇಕಾದ್ರೂ ಅವಳೇ ಇದ್ದಿದ್ದು. ಇಬ್ಬರು ಚಿಕ್ಕವರಿದ್ರೂ ಸದ್ಯಕ್ಕೆ ತುಂಬ ಮಾತಾಡೋದ್ರಿಂದ ಅವಳೇ ಕೇಳ್ತಾಳೆ. ಸೆಲೆಬ್ರೇಷನ್ ಅಂದರೆ ಏನು ಅಂತ ಇವ್ರಿಗೆ ಗೊತ್ತಾಗಲ್ಲ, ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಾಗಿರೋದ್ರಿಂದ ಸೊ ಎಲ್ಲ ಸೆಲೆಬ್ರೇಷನಲ್ಲೂ ಅವಳೇ ಫಸ್ಟ್ ಇರಬೇಕು ಅಂತ ಅಂದ್ಕೊಳ್ತಾಳೆ. ಹಾಗಾಗಿ ಅಪ್ಪನ ಬರ್ತ್ಡೇಯ ಫಸ್ಟ್ ಕೇಕ್ ಅವಳಿಗೆ. ಸೊ ನೋಡಿದ್ರಿ ಅಲ್ವಾ, ಇದಾಗಿತ್ತು ಇವತ್ತಿನ ಸಿಂಪಲ್ ಬರ್ತ್ಡೇ ಸೆಲೆಬ್ರೇಷನ್ ಅಂತ ಹೇಳ್ತಾ ಈ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care and thank you so much.